ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಬೆಂಗಳೂರು ಮಹಾನಗರದ ಸಾಂಸ್ಕೃತಿಕ ಹಬ್ಬ ಅಂತಾನೆ ಹೆಸರಾಗಿರುವಂಥ ಕಡಲೆಕಾಯಿ ಪರಿಷೆಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಗಣಪತಿ ಮತ್ತು ದೊಡ್ಡ ಬಸವಣ್ಣನ ದೇವಾಲಯದಲ್ಲಿ ಸೇರಿದ್ದೀವಿ. ಇಲ್ಲಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಅರವಿಂದ್ ಬಾಬು ಅವರನ್ನ ಮಾತಾಡ್ಸುವಂತೆ. ನಮಸ್ಕಾರ ಸರ್. ಇಂಥ ಒಂದು ಸಾಂಸ್ಕೃತಿಕ ಹಬ್ಬ ಅಂತಲೇ ಬೆಂಗಳೂರು ಮಹಾನಗರದಲ್ಲಿ ಒಂದು ದೊಡ್ಡ ಮಟ್ಟದ ವಿಶಿಷ್ಟವಾದ ಒಂದು ಹಬ್ಬನೇ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಾಗ ಹೇಗಿದೆ ವ್ಯವಸ್ಥೆಗಳು, ಇಲ್ಲಿನ ವಾತಾವರಣ?
ನಾವು ಕಳೆದ 2 ವರ್ಷಗಳಿಂದ ನಾವು ಹಬ್ಬ ನಾನು ಕಡಲೆಕಾಯಿ ಪರಿಷೆಯಲ್ಲಿ ತೊಡಗಿಕೊಂಡಿದ್ದೇನೆ. ಬಟ್ ಈ ಸಾರಿ ತುಂಬಾ ವಿಶೇಷವಾಗಿದೆ. ಎಸ್ಪೆಷಲಿ ಸರ್ಕಾರನೇ ಈ ಸರಿ ನಾವು ಕಳೆದ 5 ವರ್ಷಗಳಿಂದ ಏನು ಇತಿಹಾಸ ಇದೆ ನಮ್ಮ ಕಡಲೆಕಾಯಿ ಪರಿಷೆಗೆ, ಒಂದು ಈಗ ಮೊನ್ನೆ ಮೈಸೂರು ದಸರಾ ಮತ್ತು ಹಾಸನಾಂಬದಲ್ಲಿ ಹೇಗೆ ನಡೀತು ಅದನ್ನ ಈ ನಮ್ಮ ಜಾತ್ರೆಯಲ್ಲಿ ಅಳವಡಿಸ್ಕೊಂಡು ಜನಗಳಿಗೆ ಒಂದು ಗ್ರಾಮೀಣ ಸೊಗಡನ್ನ ಒದಗಿಸಬೇಕು ಅಂತ ಒಂದು ವಿಶೇಷವಾಗಿ ನಮ್ಮ ಮುಜರಾಯಿ ಸಚಿವರು ಮತ್ತು ನಮ್ಮ ಸ್ಥಳೀಯ ಶಾಸಕರಾದ UB Venkatesh, Ravi Subramanya ಅವರು ಮತ್ತು ನಮ್ಮ ಕಮಿಟಿಯವರು ವಿಶೇಷವಾಗಿ ತುಂಬಾ ಆಸಕ್ತಿಯಿಂದ ತೊಡಗಿಸ್ಕೊಂಡು ಈ ಸಾರಿ ದೀಪಾಲಂಕಾರನ ಬರೀ ಒಂದು ಮಾರ್ಗದಲ್ಲಿ ಮಾತ್ರ ಇದು ಮಾಡ್ತಾ ಇದ್ರು. ಈ ಸಾರಿ 7-8 ಮಾರ್ಗದಲ್ಲಿ ಬರೀ ಲೈಟಿಂಗ್ಗೆ ಕನಿಷ್ಠ ಒಂದು 35-40 ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಜೊತೆಗೆ ಹೂವಿನ ಅಲಂಕಾರ ಹಾಸನಾಂಬದಲ್ಲಿ ಹೇಗೆ ಮಾಡಿದ್ರು ಅದನ್ನ ಅವರೇ ಬಂದು ಇದನ್ನ ಮುಜರಾಯಿ ಸಚಿವರ ಒಂದು ವಿಶೇಷ ಆಸಕ್ತಿಯಿಂದ ನಮ್ಮ ದೊಡ್ಡ ಗಣಪತಿ, ದೊಡ್ಡ ಬಸವಣ್ಣ ಸುತ್ತಮುತ್ತ ಅಲಂಕಾರ ತುಂಬಾ ವಿಶೇಷವಾಗಿದೆ. ಮತ್ತು ಈ ಸರಿ ವಿಶೇಷವಾಗಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ, ಯಾವುದೇ ಒಂದು ಅನಾಹುತ ಆಗಬಾರ್ದು, ಜನ ಸಾಮಾನ್ಯರು ವಿಶೇಷವಾಗಿ ದರ್ಶನ ಮಾಡಿಕೊಂಡು ಸುಗಮವಾಗಿ ಮನೆಗೆ ಸೇರ್ಕೋಬೇಕು ಅಂತ, ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳ್ತಿಂದ ಒಂದು 800 ಜನ ಪೊಲೀಸ್ ವ್ಯವಸ್ಥೆ, NGOs, ಇತ್ತೀಚ ಜೊತೆಗೆ ನಮ್ಮ ಪ್ಲಾಸ್ಟಿಕ್ ನಿಷೇಧ ಸಂಪೂರ್ಣ ತೊಡಗಿಸ್ಬೇಕು. ಮನುಷ್ಯನಿಗೆ ಮತ್ತು ಪರಿಸರಕ್ಕೆ ಯಾವ ತರ ಹಾನಿ ಆಗ್ತದೆ ಅದನ್ನು ತಡೆಗಟ್ಟಬೇಕು ಅಂತ NGOಗಳ ಪ್ರಮುಖ ಪಾತ್ರ. ಅವರೇ ಖುದ್ದಾಗಿ ಒಂದು ಬಟ್ಟೆ ಬ್ಯಾಗು ಸ್ವಚ್ಛವಾಗಿ ಅವ್ರ ಸ್ವಂತ ವೆಚ್ಚದಿಂದ ಕೊಟ್ಟು ಜನಗಳು ಕೊಡ್ತಾ ಇದ್ದಾರೆ. ಜೊತೆಗೆ ಪೇಪರ್ ಬ್ಯಾಗ್ಗಳು ಕೊಡ್ತಾ ಇದ್ದಾರೆ. ಮತ್ತು ಜನಸಮೂಹ ಇಲ್ಲಿ ನಮ್ಮನ್ನು ತೊಡಗಿಸ್ಕೊಂಡು ನಮ್ಮ ಊರ ಹಬ್ಬ ಅಂತ ಒಂದು ಇದರಿಂದ ಎಲ್ಲರೂ ಸೇರ್ಕೊಂಡು ಒಂದು ವಿಶೇಷವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಬಹಳ ಸಂತೋಷ ಆಯ್ತು.